Hi, welcome back to our YouTube channel. Cab book ಮಾಡಿದೆ, ಆದರೆ ಆಗ್ತಾ ಇಲ್ಲೇ ಗೊತ್ತಿಲ್ಲ, ಸ್ವಲ್ಪ ಡಿಫ್ರೆಂಟ್ ಇತ್ತು ಹಾಕೋದ್ರಾಗೆ.
ಅಲ್ಲೆಲ್ಲ ಎಂತ ಕಾದು ಮಕ್ಕಳೇ ಸುಮ್ಮನೆ.
ಇವತ್ತು ಏನಪ್ಪ ವಿಷಯ ಅಂತ ಹೇಳಿದ್ರೆ, ಇವತ್ತು ನನ್ನ ಅಕ್ಕನ ಬರ್ಡೇ. ಸೊ ಅವಳಿಗೊಂದು ಸರ್ಪ್ರೈಸ್ ಕೊಡುವ ಅಂದ್ಕೊಂಡು, ಆ್ಯಕ್ಚುಲಿ ಅವಳು ಇಪ್ಪತ್ತು ಬೆಂಗಳೂರಾಗೆ, ಅವಳಿಗೆ ಸರ್ಪ್ರೈಸ್ ಕೊಡುವ ಅಂದ್ಕೊಂಡು ನಾನು ಹೋತಿದ್ದೆ. ಅವಳಿಗೆ ಕೇಕ್ ಕಟ್ ಮಾಡೋದಂದ್ರೆಲ್ಲ ತುಂಬ ಇಷ್ಟ. ಆದರೆ ಕಾಂಬ ಹ್ಯಾಂಗೆ ರಿಯಾಕ್ಟ್ ಮಾಡ್ತಾಳೆ ಅನ್ಕೊಂಡು ಈ ವಿಡಿಯೋನ ಸ್ಕಿಪ್ ಮಾಡದೆ ನೀವು ಕಂಪ್ಲೀಟ್ ಕಾಣಿ, ನಿಮಗೂ ಗೊತ್ತಾಗ್ತಾಳೆ ಎಷ್ಟು ಖುಷಿ ಪಡ್ತಾಳೆ ಅನ್ಕೊಂಡು. ಕ್ಯಾಬ್ ಬುಕ್ ಮಾಡಿದೆ, ಆದರೆ ಅವರೆಲ್ಲೋ ಸಿಗ್ನಲಾಗಿದ್ರು ಅನ್ಸುತ್ತ. ನಾನಂತೂ ಫುಲ್ ಎಕ್ಸೈಟ್ಮೆಂಟ್ ಆಗಿದ್ದೆ, ಆದ್ರೆ ನನ್ನ ಅಕ್ಕ ಎಷ್ಟು ಖುಷಿ ಪಡ್ತಾಳೆ ನಾವು ಬದುಕೊಂಡು ಅನ್ಕಂತ. ಯಾರು ಇಲ್ಲ ಅನ್ಸುತ್ತೆ ಮನೆಗೆ. ಕಂಬ ಅಕ್ಕಂಗೆ ಕಾಲ್ ಮಾಡ್ತೇಗ.
ಮೇಡಮ್ ಅನ್ನು, call me madam.
Surprise ಆಗಿ ಒಂದು ಸಣ್ಣ ಕೇಕ್ ತಗೊಂಡು ಬಪ್ಪ ಅನ್ಕಂಡು ಎಣಿಸ್ದೆ. ಆದ್ರೆ ಇವಳು ಫೋನ್ ಮಾಡ್ಕೊಂಡು ಅಕ್ಕ ಕೇಕ್ ತಂದಾಯ್ತು ಅಂದೇಳಿ ಹೇಳ್ದಾಳ. ಹಂಗೆ ಎಂತಾದ್ರು ಒಂದು ಸಣ್ಣದಾರು ಗಿಫ್ಟ್ ಕೊಡ್ಕಲ್ದ, ಗಿಫ್ಟ್ ಕೊಡುವ ಅನ್ಕಂಡು ಮ್ಯಾಕ್ಸಿಗೆ ಬಂದಿತ್ತು, ಈಗ ಫೋರಮ್ ಮಾಲಿಗೆ ಬಂದಿತ್ತು. ಕಾಂಬ ಅವರಿಗೆ ಹ್ಯಾಂಗೆ ಸಿಕ್ಕುತ್ತೋ ಎಂತ ಅನ್ಕಂಡು. ಚಂದ ಇತ್ತ ಇದು? ಗೈಸ್, ಇದು ಹೆಂಗೆ ಚಂದ ಇತ್ತ? ಲೈಕ್ ಇದ್ರೆ ಇದೊಂದು ಕಮೆಂಟ್ ಮಾಡಿ, ಲೈಕ್ ಇತ್ತು ಅನ್ಕೊಂಡು. ಲೈಕ್ ಇತ್ತ? ನಂಗೆ ಇದೊಂಚೂರು ಇಷ್ಟ ಆಯ್ತಪ್ಪ. ಹೌದಾ?
ಅವ್ರ ಅಮ್ಮ ಈ ಥರ ಹಾಕ್ತಾರ ಇಲ್ಲ ಅಂತ ಗೊತ್ತಿಲ್ಲ. ಈ ಕಲರು ಮತ್ತು ಒಳ್ಳೆ ಸೂಟ್ ಆಯ್ತು.
ಅವಳು ಹಾಕೊಂಡು ಬರೀ ಚೂಡಿದಾರ್ ಹಾಕೊಂಡು.
ಯಾವ್ದು ಚಂದ ಇತ್ತು? ಇದು, ಇದು ಯಾವ್ದು ಲೈಕ್ ಇತ್ತು ಇವೆರಡ್ರಾಗೆ? ಅಮ್ಮ, ಟಾಪೇ ಹಾಕುದಲ್ಲ, ಟಾಪ್ ಇದು ಕಣ್ಣಿ ಕಲರ್. ಯಾವ ಕಲರ್ ತಕೊಂಡ್? ಚಂದ ಇದೆ. ನಂಗೆ ನಿಜ ಆಗಲಿಂದ ಇದೇ ಇಷ್ಟ ಆಗ್ತಿತ್ತು. ಆರೆ ಅವಳು ಹಾಕ್ತಾಳೋ ಇಲ್ದೋ ಒಂಬಗಿತ್ತು. ಹಾಕ್ತಾಳ, ಹಾಕ್ತಾಳ. Which one is good? ಯಾವ್ದು ಚೆನ್ನಾಗಿದೆ
ಗೊತ್ತಿಲ್ಲ.
ಹೇಳೆ, ನೀನ್ ಅಮ್ಮಂಗೆ ಸೆಲೆಕ್ಟ್ ಮಾಡು. ಇದು ಏನು ಅಷ್ಟೊಂದು ಕೊಡುವಷ್ಟೇನು ವರ್ತಿಲ್ಲ, 1,500 ಕೊಡುವಷ್ಟು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ? ಇನ್ನೊಂದ್ಸಲ ಹೇಳು.
ಇದು ಏನು ಅಷ್ಟೊಂದು ಕೊಡುವಷ್ಟೇನು ವರ್ತಿಲ್ಲ, 1,500 ಕೊಡುವಷ್ಟು. ಬಟ್ ಇದು ಓಕೆ, ಚಂದ ಇತ್ತು. ಆದ್ರೆ ಇದ್ರದ್ದು ಸೈಜ್ ಎಲ್, ಎಲ್ ಬ್ಯಾಡ್ದೇನು, ಮೀಡಿಯಂ ಸಾಕು ಅವಳಿಗೆ. ಎಲ್ ಬೇಕತ್ತಲ್ಲ, ಎಲ್ ಬೇಕತ್ತೇನೋ ಅಲ್ದ. ಇದು ಚಂದ ಇತ್ತಾ? ಟೈಮ್ ಆಯ್ತು, ಇನ್ನೊಂದು 4 ನಿಮಿಷ ಆಯ್ತು. ಅಷ್ಟರೊಳಗೆ ಯಾವ್ದಾದ್ರು ಪಟ ಪಟ ತಕೊಳಕ್ಕೀಗ ಎಂತ ತಕೊಂಡ್ ಅನ್ಕೊಂಡೆ ಗೊತ್ತಾಗ್ತಿಲ್ಲ. ಆಗಲಿಂದ ಬಂದ್ ಬಂದಂಗೆ ಇದೇ ಇಷ್ಟ ಆತಿತ್ತು. ಎಂತ ಕಣ್ ಗೊತ್ತಿಲ್ಲ, ಈ ಕಲರ್ ಇದು ಲೈಕ್ ಇತ್ತು ನಿಜ. ಯಾವ್ದು ತಕಂದು, ಯಾವ್ದು ತಕಂದ್ ಹೇಳು ಬೇಗ. ನಂಗೆ ಅದನ್ನೇ ತಕಂತೆ, ನಂಗೆ ಅದು ಇಷ್ಟ ಆಯ್ತು. ಫೈನಲಿ ಇಷ್ಟ್ರಾಗೆ ಯಾವ್ದು ಡಿಸೈಡ್ ಮಾಡಿದೆ, ಯಾವ್ದು ಚೂಸ್ ಮಾಡಿದೆ ಅನ್ಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಒಂದು ತಕಂಡೆ, ಆರ್ ಅವಳಿಗೆ ಅದು ಇಷ್ಟ ಆಗ್ತಾ ಇಲ್ಲೇ ಗೊತ್ತಿಲ್ಲ. ಸ್ವಲ್ಪ ಡಿಫ್ರೆಂಟ್ ಇತ್ತು ಹಾಕುದ್ರಾಗೆ ಟಾಪ್. ಅದು billing time, last closing time ಆಗಿ ಒಂದು 4 ನಿಮಿಷ ಇದ್ದಾಗ ಅವಳಿಗೆ ಒಂದು ಟಾಪ್ ಚೂಸ್ ಮಾಡಿದೆ. ಕಾಂಬ ಅವಳದ್ ರಿಯಾಕ್ಷನ್ ಹೆಂಗಿರುತ್ತೆ ಕಂಡು. ಚಂದ ಇತ್ತಾ? ನಿಂಗೆ ಇಷ್ಟ ಆಯ್ತಾ? ಟ್ರೆಂಡ್ಸಿಗೆ ಹೋಗಿದೆ, ಅಷ್ಟೊತ್ತಿಗೂ ಹಾಗೆ ಕ್ಲೋಸಿಂಗ್ ಟೈಮ್ ಎಂತದ ತಕಂಕ ಇಲ್ಲ. ಆದ್ರೆ ಇವತ್ತು ಹಾಗೆ ಇದ್ದದ್ರಾಗೆ ಒಂದ್ ಚೂಸ್ ಮಾಡ್ಕೊಂಡು ಒಂದ್ ತಕೊಂಡ್ ಬಂದೆ.
ಈಗ ಎಂತ ಅಂತ ಹೊರ ಕೂಡ್ಲೆ ಹೇಳ.
ಅಲ್ಲೆಲ್ಲ ಎಂತ ಕಾದು ಮಕ್ಕಳೇ, ಸುಮ್ಮನೆ ಮನೆಗಿಪ್ಪು ಕೈಲಿ ಹೇಳಿ ಹೇಳ್ತಿದ್ದಾರೆ.
ಓ, ಭ್ರಮೆ.
ಕಾಮ ಅಂತ ಹೇಳ್ತಾಳಂತ ಕಾಣ್ತದೆ.
ಅವಳಿಗೊಂದು ಸುಳ್ಳು ಹೇಳಿಕೆ ಬಂದಿತ್ತು, ನನ್ನ ಫ್ರೆಂಡ್ ಬರ್ತಾಳಂತ ಸುಳ್ಳು ಹೇಳ್ಕೊ ಬಂದಿತ್ತು. ಅವ್ರು ನಿಜ ಅದೇ ಅನ್ಕ ನಂಬ್ಕೊಂಡಿರಿ ಈಗಳು. ಈಗ ಹಾರ್ ಕೂಡಲೇ ಶುರು ಮಾಡ್ತ್ರಿ ಈಗಳು. ಅದೆಲ್ಲ ಎಂತಕ್ ಮಕ್ಕಳೇ ತಪ್ಪು
ಮಧ್ಯಾಹ್ನ ಆದ ತಕ್ಷಣ ಗುಡುಗು ಮಿಂಚು ಬರ್ತಿದೆ, ಸಟ್ ಪಟ್ ಡೊಡಂ.
ಅನ್ಕೊಂಡಲ್ದ?
ಕಾಂಬ ಅಮ್ಮಚ್ಚಿ ಹೇಳ್ದಂಗೆ ಹೇಳ್ತಾರೆ ಕಾಂಬ ಈಗ.
ನಿಜ.
ಕಾಂಬ.
ಕಬಾಬ್ ಮಾಡ್ತಿ.
ಅವ್ರು ಹಾಕ್ಬಿಟ್ಟು ಎಣ್ಣೆಲಿ ಬಿಡ್ತಾ ಇರೋದು, ತಿಂತಾ ಇರೋದು.
ಸ್ಪೆಷಲ್ ಕಬಾಬ್ ಅಕ್ಕಂದು ಎಂತ ಅಂದೇಳಿ ಗೊತ್ತಿಲ್ಲ. ಲಾಸ್ಟಿಗೆ ತಿಂದ್ರ ಮೇಲೆ ಟೇಸ್ಟ್ ಹೆಂಗಿತ್ತು ಅಂತ ಹೇಳ್ತೀನಿ. ಕಲರ್ ಟೇಸ್ಟ್ ಮಾಡೋದು.
ಚಟಾಪಟ ಚಟಾಪಟ ನೋಡಿ, ರಸ್ಕು ರಸ್ಕ್ ಥರ ಆಗ್ತಾ ಇದೆ. ಇದು ತಿಂತಾ ಇದ್ರೆ.
ಆರ ಮೇಲೆ ಈ ಕಲರ್ ಆಯ್ತಪ್ಪ. ಈಗ ಕೇಕ್ ಕಟ್ ಮಾಡೋಕ್ಕೆ ಟೈಮ್ ಆಯ್ತು. ಬಟ್ಟೆ ಒಂದು ಚೇಂಜ್ ಮಾಡ್ತೆ. ಬೆಳಗ್ಗೆಯಿಂದ ಇದೇ ಬಟ್ಟೆಗಿದ್ದೆ, ಆಫೀಸಿಂದ ಡೈರೆಕ್ಟ್ ಇಲ್ಲಿ ಬಂದೆ. ಒಂದು ಡ್ರೆಸ್ ಚೇಂಜ್ ಮಾಡ್ತೆ ಈಗ. ಇಲ್ಲೆಲ್ಲ ಪಿಂಪಲ್ಸ್ ಆಯಿತು. ಪಿಂಪಲ್ಸ್ ಅಲ್ಲ, ಏನು ಇದು ನುಸಿ ಕಚ್ಚುತ್ತೆ ಅನ್ಸುತ್ತೆ. ಏನ್ ಮಾಡ್ತಿದ್ಯಾ ಸುರಸುಂದರಿ? ಎಂತ ಮಾಡ್ತಿದ್ದೆ ಅಮ್ಮಾಜಿ? ಅಯ್.
ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಎಂತ ಮಾಡ್ತಿದ್ದೆ? ಇವತ್ತು ಯಾರದ್ದು ಬರ್ಡೇ ಹೇಳ? ನೀನು ಇವತ್ತು ಅಮ್ಮಂಗೆ ಎಂತ ಸ್ಪೆಷಲ್ ಗಿಫ್ಟ್ ಕೊಟ್ಟೆ? ನೀನು ಏಗಳಿಗೂ ಲೆಟ್ರ್ ಬರೀತೀಯಲ್ಲ, ಈ ಸಲ ಲೆಟ್ರ್ ಬರೀಲ್ಯಾ ನಿಂದ? ತಕಬ ಕಾಂಬ, ಎಂತಕ್ ಬರೀಲ್ಲ? ಎಕ್ಸಾಮ್ ಇಲ್ಲ ಎಂತಿಲ್ಲ, ಫ್ರೀಗಳು ನೀನಾ? ಲೆಟ್ರ್ ಎಂತಕ್ ಬರೀಲ್ಲ? ಎಂತ ಬರು ಕೊಟ್ಟೆ ABCD?
ಅಲ್ಲ.
ನಂಗೂ ತೋರ್ಸೋದಿಲ್ಲ ಎಂತ ಬರೀತಿ ಅಂದ. You are the best in my life. Cake cut ಮಾಡೋಕೆ ರೆಡಿಯಾಗಿ ಕೂತ್ಕೊಂಡದ್ದು. ಕೇಕ್ ತಿನ್ಕೀಗ. ನಿಂದು ಫೈನಲ್ ಎಂತ ಬರ್ತೀರಂತ ನಾನು ಲಾಸ್ಟಿಗೆ ತೋರಿಸ್ತಿ, ಓಕೆನಾ? ಈಗಲೇ ತೋರ್ಸುದಾ, ಲಾಸ್ಟಿಗೆ ತೋರ್ಸುದಾ?
ಆಯ್ತು.
ಲಾಸ್ಟಿಗೆ ತೋರ್ಸುದಾ ಓಪನ್ ಮಾಡೋತ್ತಿಗೆ?
ಓ, ಏನು ಕೊರ್ಗಿ ನೀರಾಯ್ತಲ್ಲ ಈಗ.
ಇಲ್ಲ.
ಎಂತ?
ಆಗಿತ್ತಾ?
ಹಾ.
ಇಲ್ಲ ಇಲ್ಲ, ಈ ಸುಮಾರು ಹೊತ್ತಾಯ್ತಲ್ಲ ತಂದಿಟ್ಟ, ಅದಕ್ಕೆ ಅನ್ಸುತ್ತೆ.
ಫ್ಯಾನ್ ಹಾಕ್ತಲ್ಲ ಅಕ್ಕ.
ಹ್ಮ್.
ಕೂತ್ಕಂಬ. ಮತ್ತೆ
Ice cream cake.
Ice ice.
ಕೊಳ್ಳಿತ್ತ?
Cold ಇತ್ತು. ಬಾ ಹೆರಿ ಮಗ್ ಬಾ. ಎಲ್ಲ ಹೆರಿ ಮಗ್ನೆ, ಕಿರಿ ಮಗ್ನೆ, ಲಾಸ್ಟ್ ಮಗ್ನೆ ಅಂತ ಹಾಕಿರಿ ವಿಶ್ ಮಾಡಿದವರಿಗೆಲ್ಲ.
ಸಣ್ಣ ಗಿಫ್ಟ್ ಇಷ್ಟ ಆಗ್ತಾ ಇಲ್ಲ ಅಂತ ಗೊತ್ತಿಲ್ಲ, ಓಪನ್ ಮಾಡಿ.
ಅಯ್ಯೋ, ನೀನು ಸಣ್ಣದಲ್ಲ, ಓಪನ್
ನಾನು ಬನ್ನಿ, ನಾನು ಬನ್ನಿ.
ಹಾ, ಬಾ.
ಮಾಡ್ತಿದ್ವಿ. ಚೂರ್ ಜರ್ಕಮ್ಮ. ಅಲ್ಲ ಅಲ್ಲ, ಆಚೆ ಸೈಡ್. ಹಾ,
ಹಾ.
ಈಗ ನೀವು ಇವಳು ಮಾಡು ಕೆಲಸ ಕಾಣಿ.
ಲಕ್ಕಿತ್ತ?
Good gift and best gift.
Thank you.
So happy.
ಇಷ್ಟ ಆಯ್ತಾ?
ಲಕ್ಕಿತ್ತ?
Thank you.
ಅಪ್ಪ, ನಾನು.
ಈ ತರ ಹಾಕ್ತ್ರೆ ಇಲ್ಲ ಅಂತ ಗೊತ್ತಿಲ್ಲ.
ಹಾಕು ಶುರು ಮಾಡಿದಿ.
ಹೌದಾ? ಇವಳ ಹತ್ರ ಕೇಳ್ದೆ ನಾನು, ಅಕ್ಕ ಅವ್ರ ಅಮ್ಮ ಹಾಕ್ತಿಲ್ಲ ಅಂತ. ನಾನು ಹೇಳಿದ್ರೆ ನಾ ತಗೊಂಡದ್ದು ಇಷ್ಟ ಆಗ್ತ ಅಂದ.
ಹಾಕು ಶುರು ಮಾಡಿದಿ.
ಸೈಜ್ ಯಾವ್ದಂದೇಳಿ ಗೊತ್ತಾಯಿಲ್ಲ.
ಹಿಂದೆ ಹಾಕಿಲ್ಲ, ಹಾಕಿ
ಸೈಜ್ ಆಗ್ತದಾ? ಸೈಜ್ ಆಗ್ತದ?
ಎಲ್ ತಂದಿದೆ.
ಮಾಡುತ್ತ. ಹಾ,
ಇಲ್ಲ, ಎಕ್ಸ್ಚೇಂಜ್ ಇತ್ತು, ಎಕ್ಸ್ಚೇಂಜ್ ಮಾಡ್ಕೊಂಡ.
ಹಾಯ್.
ಸರಿ ಮಾಡಿ ಮಾಡ.
ಒಂದ್ಸಲ ಹೈಕಂಡ್ ಬನ್ನಿ ಹಾಗೆ.
ಆಯ್ತಾ?
ಆಯ್ತು.
ಲಾಸ್ಟಿಗೆ ಒಂದು ಹೈಕಂಡ್ ಬರ್ಲಿ.
ಇದು ಒಂದಳಿ ಹೇಳಿ.
Thank you Chandri. ಓದಿ ಹೇಳು ಒಂದ್ಸಲ.
ಓಪನ್ ಮಾಡಿ ಓದಕ್ಕ.
ಓದು ಬರ್ತೀರ ಅಂತ ಮಾಡುದು ಅಣ್ಣ ಹೇಳ್ದಂಗೆ. ಹ್ಯಾಪಿ ಬರ್ಡೇ ಅಮ್ಮ. The world is a better place because you are in it, and my world is brighter because of your happy birthday. Thank you for your support and unconditional love. Mom, I am so lucky to have you as a mother and a friend. <laughs> You have never been more beautiful than you are right now. Happy birthday. Love, your lovely daughter, Himani.
ಹಂಗೆ ಇರ್ಬೇಕಾ?
ಹೇಗಿದೆ ಕೇಕ್?
ಚಂದ ಇತ್ತು.
ಹ್ಮ್.
ಲೈಕ್ ಇತ್ತು.
ಯಾವ ಫ್ಲೇವರ್ ಅದು?
Chocolate truffle.
ಅಡಿ ಡ್ರೈ ಫ್ರೂಟ್ಸ್ ಇತ್ತು.
ಡ್ರೈ ಫ್ರೂಟ್ಸ್.
ಹ್ಮ್.
ದ್ರಾಕ್ಷಿ ಸಿಗ್ತದೆ ಬಾಯಿಗೆ.
ದೀಪ ಒಂಚೂರು ಇದು ಮಾಡ್ತೀರಾ?
ಫಿಟ್ಟಿಂಗ್ ಮಾಡ್ರೆ ಲೈಕ್ ಅದು ಫಿಟ್ಟಿಂಗ್ ಬೇಡ, ಮೀಡಿಯಂ ಸೈಜ್ ತಕೊಂಡ್ರೆ ಚಂದ ಆಯ್ತು. ಸೈಜ್ ಫಿಟ್ಟಿಂಗ್ ಬರುತ್ತೆ ಅನ್ಸುತ್ತೆ. ಬೇರೆ ಎಲ್ಲ ಇದೆಲ್ಲ ಕರೆಕ್ಟ್ ಇತ್ತಾ? ಹಂಗಾರೆ ಮೀಡಿಯಂ ತಕೊಂಡ್ರೆ ಸರಿ ಆಗ್ತದೆ ಅಲ್ಲ?
ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. Bye bye, love you all.